ದೃಶ್ಯ ಸಿನಿಮಾದ ನಾಯಕಿಯಾಗಿ ಅಭಿನಯಿಸಿದಂಥ ಅದ್ಭುತವಾದಂಥ ನಟಿ ಅಂತ ಹೇಳ್ಬೋದು ಆಶಾ ಶರತ್ ಅವರು. ಅಲ್ಲಿ ರೂಪಾ ಪಾತ್ರವನ್ನು ಮಾಡಿದರು. ಎಂಥ ಅದ್ಭುತವಾದಂಥ ಕಲಾವಿದೆ. ಇದೀಗ ಇನ್ನು ನೆನಪು ಮಾತ್ರ ಅಂತ ಹೇಳಿದ್ರೆ ನಿಜಕ್ಕೂ ಕೂಡ ಆಘಾತಕಾರಿ ಸುದ್ದಿ. ಹಾಗಾದ್ರೆ ಏನಾಗಿದೆ ಅದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನಿಮಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಏನು ರೂಪಾ ಅವರು ರೂಪಾ ಪಾತ್ರವನ್ನು ಮಾಡಿದಂಥ ಆಶಾ ಶರತ್ ಅವರು ದೃಶ್ಯ ಸಿನಿಮಾ ಅತಿ ದೊಡ್ಡ ಮಟ್ಟಿಗೆ ಬ್ಲಾಕ್ ಬಸ್ಟರ್ ಸಿನಿಮಾನೇ ಕೂಡ ಆಗಿತ್ತು, ಹಾಗೆ ಬ್ಲಾಕ್ ಬಸ್ಟರ್ ಕೂಡ ಆಗಿತ್ತು ಅಂತಲೂ ಕೂಡ ಹೇಳ್ಬೋದು. ಇಂಥ ಅದ್ಭುತವಾದಂಥ ಅಭಿನಯ ಮಾಡಿದಂಥ ಆಶಾ ಶರತ್ ಅವರು ಇದೀಗ ನೆನಪಾಗಿ ಉಳಿದಿದ್ದಾರೆ. 15 ವರ್ಷಗಳಿಂದ ಸಿನಿಮಾಗಳಿಂದ ದೂರನೇ ಉಳ್ಕೊಂಡಿದ್ದಾರೆ. ದೃಶ್ಯ 2ರಲ್ಲಿ ಸಿನಿಮಾದಲ್ಲಿ ಕಾಣಿಸ್ಕೊಂಡಿದ್ದು ಬಿಟ್ಟರೆ ಮತ್ತು ಯಾವ ಸಿನಿಮಾದಲ್ಲೂ ಅವರು ಕಾಣಿಸ್ಕೊಳ್ಳಿಲ್ಲ. ಮೂಲತಃ ತಮಿಳು ಸಿನಿಮಾದಿಂದ ಬಂದಂಥ ಇವರು ಆಶಾ ಅವರು ಬರೋಬ್ಬರಿ 75ಕ್ಕೂ ಅಧಿಕ ಸಿನಿಮಾಗಳಲ್ಲಿ ಕನ್ನಡದಲ್ಲಿ ಕಾಣಿಸ್ಕೊಂಡಿದ್ದಾರೆ ಅಂತಲೇ ಕೂಡ ಹೇಳ್ಬೋದು. ಸುಮಾರು 500ಕ್ಕೂ ಅಧಿಕ ಸಿನಿಮಾಗಳಲ್ಲಿ ಆಶಾ ಶರತ್ ಅವರು ಅಭಿನಯ ಮಾಡಿದ್ದಾರೆ. ಸದ್ಯ ಇಬ್ಬರು ಕೂಡ ಹೆಣ್ಣು ಮಕ್ಕಳು ಕೂಡ ಇದ್ದಾರೆ. ಹಾಗೆ ಪತಿ ಕೂಡ ಖ್ಯಾತ ನಿರ್ದೇಶಕರು ಸಹ ಆಗಿದ್ದಾರೆ ಅಂತಲೇ ಹೇಳ್ಬೋದು. ಇನ್ನು ಆಶಾ ಶರತ್ ಅವರು ತುಂಬ ನೋಡೋದು ಕೂಡ ತುಂಬ ಬ್ಯೂಟಿಫುಲ್ ಆಗಿ ಮತ್ತು ಹಾಟ್ ಆಗಿ ಕೂಡ ಇದ್ದಾರೆ. ಅಷ್ಟೇ ಅದ್ಭುತವಾದಂಥ ಪಾತ್ರವನ್ನು ಕೂಡ ಮಾಡುತ್ತಾರೆ. ಎಲ್ಲ ಪಾತ್ರಕ್ಕೂ ಸೈ ಎನ್ನುವ ರೀತಿಯಲ್ಲಿ ಅಭಿನಯಿಸ್ತಾರೆ. ಇಂಥ ಅದ್ಭುತವಾದಂಥ ನಟಿ ಚಿತ್ರರಂಗದಿಂದ ದೂರ ಉಳಿದ ಕಾರಣ ಅಂತೂ ಗೊತ್ತಿಲ್ಲ. ಆದರೆ ಈಗ ಸಂಪೂರ್ಣವಾಗಿ ದೂರ ಉಳಿದು ಇನ್ನಿಲ್ಲವಾಗಿದ್ದಾರೆ ಅಂತಲೇ ಹೇಳ್ಬೋದು. ಸದ್ಯ ದೃಶ್ಯ 3 ಬರುತ್ತೆ ಅಂತ ಹೇಳಲಾಗ್ತಿತ್ತು. ಆದರೆ ದೃಶ್ಯ 3ಯಲ್ಲಿ ಆಶಾ ಅವರು ಕಾಣಿಸ್ಕೊಳ್ಳೋದಿಲ್ಲ ಎಂಬುದು ಕೂಡ ಕನ್ಫರ್ಮ್ ಆಗಿ ಹೋಯಿತು. ಸದ್ಯ ಚಿತ್ರರಂಗದಿಂದ ಸಂಪೂರ್ಣವಾಗಿ ರಿಟೈರ್ಮೆಂಟ್ ತೆಗೆದುಕೊಂಡ್ರ ಅಂತ ಕೂಡ ಕೆಲವರು ಮಾತಾಡ್ತಾರೆ.